ಅದು ಸಾವಿರದ ಒಂಬೈನೂರ ಮೂವತ್ತು ನಲವತ್ತರ ಸಮಯ. ದೇಶಾದ್ಯಂತ ಸ್ವಾತಂತ್ರ್ಯ ಚಳುವಳಿಯ ಜ್ವಾಲೆ ಭುಗಿಲೆದ್ದಿತ್ತು. ಅದೆಷ್ಟೋ ವೀರರು ಲಾಠಿ ಏಟು ತಿಂದ್ರು, ದೇಶಕ್ಕಾಗಿ ನೇಣುಗಂಬ ಏರಿದ್ರು, ಬ್ರಿಟಿಷರ ಗುಂಡಿಗೆ ಬಲಿಯಾದ್ರು. ಆದ್ರೆ ದೇಶಾದ್ಯಂತ ಒಂದೇ ಜಪ, ಸ್ವಾತಂತ್ರ್ಯ, ಸ್ವಾತಂತ್ರ್ಯ, ಸ್ವಾತಂತ್ರ್ಯ. ಅಂತಹ ಹೋರಾಟದಲ್ಲಿ ಬದುಕುಳಿದವರು ಇಂದು ಕಾಣಸಿಗುವುದು ಅಪರೂಪ. ಆದ್ರೆ ಜಮಖಂಡಿ ತಾಲೂಕಿನಲ್ಲಿ ಓರ್ವ ಸ್ವಾತಂತ್ರ್ಯ ವೀರ ಇನ್ನೂ ಬದುಕಿದ್ದಾರೆ. ಅವರೇ ಶ್ರೀಮಂತಯ್ಯ. ಅವರು ಅಂತಿಂತ ವ್ಯಕ್ತಿಯಲ್ಲ, ಜೀವಂತ ದಂತಕತೆ. ಸ್ವಾತಂತ್ರ್ಯ ಹೋರಾಟದಲ್ಲಿ ಧುಮುಕಿದವರು. ಬ್ರಿಟಿಷರನ್ನು ಹೊಡೆದೋಡಿಸುವಲ್ಲಿ ಇವರದ್ದೂ ಪಾಲಿದೆ. ದೇಶಭಕ್ತಿಯನ್ನೇ ಮೈಗೂಡಿಸಿಕೊಂಡ ಜೀವಂತ ಸಾಕ್ಷಿ ಸ್ವಾತಂತ್ರ್ಯ ವೀರ ಶ್ರೀಮಂತಯ್ಯ ಮಠಪತಿ. ಈ ದೃಶ್ಯದಲ್ಲಿ ಕಾಣ್ತಾ ಇರೋರೇ ಶ್ರೀಮಂತಯ್ಯ ಮಠಪತಿ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಗಣಿ ಗ್ರಾಮದವರು. ಇಂದಿನ ಪೀಳಿಗೆಯ ಎಷ್ಟೋ ಜನರಿಗೆ ಇವರ ಪರಿಚಯವಿಲ್ಲ. ಇವರ ವಯೋಮಾನದವರು ಯಾರೂ ಬದುಕಿಯೂ ಇಲ್ಲ. ಇವರನ್ನು ನೋಡುವ ಕಾತರದಲ್ಲಿ Run TV ತಂಡ ಅವರ ಗ್ರಾಮಕ್ಕೆ ಭೇಟಿ ನೀಡಿತು. ಕುತೂಹಲಕಾರಿ ಮಾಹಿತಿಗಳನ್ನು ಕಲೆ ಹಾಕುವ ಪ್ರಯತ್ನ ಮಾಡಿತು.
ಇವತ್ತು ನಾವು ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಗಣಿ ಗ್ರಾಮದಲ್ಲಿದ್ದೇವೆ.
ಶ್ರೀಮಂತಯ್ಯ ಮಠಪತಿ ಸಾವಿರದ ಒಂಬೈನೂರ ಇಪ್ಪತ್ತು ಸಾವಿರದ ಒಂಬೈನೂರ ಮೂವತ್ತರ ಆಸುಪಾಸಿನಲ್ಲಿ ರಾಮಯ್ಯ ಮತ್ತು ಗೌರವ ದಂಪತಿಗಳ ಮಗನಾಗಿ ಜನಿಸಿದ್ರು. ಸ್ವಾತಂತ್ರ್ಯದ ಕಿಚ್ಚು ಹೆಚ್ಚಾದ ಸಮಯವದು. ಮೊದಲೇ ಉತ್ತರ ಕರ್ನಾಟಕದ ಗಟ್ಟಿ ಜೀವ. ಎಲ್ಲೆಲ್ಲಿ ಚಳುವಳಿಗಳು ಆಗ್ತಿತ್ತೋ ಅಲ್ಲಿ ಶ್ರೀಮಂತಯ್ಯ ಅವರು ಇದ್ದೇ ಇರ್ತಾ ಇದ್ರು. ಬ್ರಿಟಿಷರ ಲಾಠಿ ಏಟು ತಿಂದು ಸೆರೆಮನೆ ವಾಸವನ್ನು ಅನುಭವಿಸಿದ್ರು. ಭಾರತಾಂಬೆಯನ್ನು ಬ್ರಿಟಿಷರ ದಾಸ್ಯದಿಂದ ಮುಕ್ತಿಗೊಳಿಸಬೇಕೆಂಬುದೇ ಇವರ ಮಹಾದಾಸೆಯಾಗಿತ್ತು.
ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ.
ಸ್ವಾತಂತ್ರ್ಯ ಸಿಕ್ಕು ಎಪ್ಪತ್ತೆಂಟು ವರ್ಷಗಳೇ ಕಳೆದು ಹೋಯ್ತು. ಇಂದು ಸ್ವಾತಂತ್ರ್ಯ ಹೋರಾಟಗಾರರು ಜೀವಂತ ಇರೋದು ಅಪರೂಪ. ಅಂಥದ್ರಲ್ಲಿ ನಮ್ಮದೇ ನೆಲದಲ್ಲಿ ತೊಂಬತ್ತೈದು ವರ್ಷದ ಸ್ವಾತಂತ್ರ್ಯ ಹೋರಾಟಗಾರ ಇರೋದು ನಮಗೆಲ್ಲ ರೋಮಾಂಚನ. ಅವರನ್ನ ನೋಡಲು ಹೋದಾಗ ಅವರು ಇದ್ದಿದ್ದು ಮಾತ್ರ ಊರ ಹೊರಗಿನ ಹೊಲದ ಮನೆಯಲ್ಲಿ, ಸ್ವಚ್ಛಂದ ಪರಿಸರದಲ್ಲಿ ಮಡದಿ ಮಕ್ಕಳು ಮೊಮ್ಮಕ್ಕಳು ಕಂಡುಬಂದ್ರು.
ಇಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರು ಇವತ್ತು ಬಾಗಲಕೋಟೆ ಜಿಲ್ಲೆಯ ಜಮಖಂಡಿಯಲ್ಲಿ ಏಕೈಕ ಸ್ವಾತಂತ್ರ್ಯ ಹೋರಾಟಗಾರರು ಇದ್ದಾರೆ. ಅವರ ಹೆಸರು ಶ್ರೀಮಂತಯ್ಯ ಮಠಪತಿ ಅಂತ ಹೇಳಿ. ಅವರ ಊರಲ್ಲಿದ್ದೇವೆ. ಅವರ ಬಗ್ಗೆ ನಾವು ಅವರ ಚರಿತ್ರೆಯನ್ನ, ಅವರ ಇತಿಹಾಸವನ್ನ, ಅವರ ಸಂಕ್ಷಿಪ್ತ ಮಾಹಿತಿಯನ್ನ ನಿಮಗೆ ಕೊಡುವಂತಹ ಪ್ರಯತ್ನವನ್ನ ಮಾಡ್ತೀವಿ. ಮೊದಲನೇದಾಗಿ ಅವರ ಮನೆಯನ್ನ ತೋರಿಸುವಂತಹ ಪ್ರಯತ್ನ ಮಾಡ್ತೀವಿ. ಬನ್ನಿ ನೋಡೋಣ ಅವರ ಮನೆ ಯಾವ ರೀತಿಯಾಗಿದೆ ಅಂತ ಹೇಳಿ.
ಶ್ರೀಮಂತಯ್ಯ ಮಠಪತಿ ಅಂತ ಹೇಳಿ ಸ್ವಾತಂತ್ರ್ಯ ಹೋರಾಟಗಾರರು, ವೀರರು, ತೊಂಬತ್ತಾರು ಅಂತ ಹೇಳಿ ದಾಖಲೆಗಳಲ್ಲೆಲ್ಲ ನಾವು ನೋಡಿದ ಪ್ರಕಾರ ಅಷ್ಟೆಲ್ಲ ಬಂದಿದೆ. ಬಹುತೇಕ ತೊಂಬತ್ತರ ಮ್ಯಾಗ ತೊಂಬತ್ತರ ಮ್ಯಾಗ ಅದಾವ ನಿಮ್ಗೆ.
ಹ್ಞೂ ರೀ.
ಆ ಸ್ವಾತಂತ್ರ್ಯ ಸಿಕ್ಕ ನಮ್ಗೆ ಎಪ್ಪತ್ತೈದು ವರ್ಷದ ಮೇಲೆ ಆಯ್ತು. ಹಾಗಾಗಿ ಅವ್ರಿಗೂ ಏನು ನೆನಪಿರೋದಿಲ್ಲ, ಯಾಕಂದ್ರೆ ಈಗಿನ ಬಹಳಷ್ಟು ವಯಸ್ಸಾಗಿದೆ. ಆದ್ರೂ ಕೂಡ ಗಟ್ಟಿ ಮುಟ್ಟಾಗಿದ್ದಾರೆ. ಅಜ್ಜಿ ಇದಾರೆ ಅವ್ರ ಜೊತೆಗೆ. ಅವರು ಸ್ವಾತಂತ್ರ್ಯ ಹೋರಾಟಗಾರರ ಪತ್ನಿ ಅನ್ನೋದು ಅವರಲ್ಲೂ ಕೂಡ ಹೆಮ್ಮೆಯ ವಿಷಯನೇ ಇದೆ. ಆದ್ರೂ ಈ ಅಜ್ಜ ಅಜ್ಜಿ ಇಬ್ರು ಕೂಡ ಈ ವಯಸ್ಸಿನಲ್ಲೂ ಕೂಡ ಇಡೀ ವಯಸ್ಸಲ್ಲೂ ಕೂಡ ಎಷ್ಟೊಂದು ಖುಷಿ ಖುಷಿಯಿಂದ ಇದ್ದಾರೆ. ಮತ್ತೆ ಇನ್ನೊಂದು ವಿಷಯ ಏನಂತ ಹೇಳಿದ್ರೆ, ಇನ್ನು ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನಲ್ಲಿ ಏಕೈಕ ಸ್ವಾತಂತ್ರ್ಯ ಹೋರಾಟಗಾರರು ಈ ಗಣಿ ಗ್ರಾಮದಲ್ಲಿ ಆ, ಇವರು ಅಜ್ಜರು ಸ್ವಾತಂತ್ರ್ಯ ಹೋರಾಟಗಾರರು ಶ್ರೀಮಂತಯ್ಯ ಮಠಪತಿ ಅನ್ನೋದು ಜಮಖಂಡಿ ತಾಲೂಕಿಗೆ, ಅದರಲ್ಲೂ ಬಾಗಲಕೋಟೆ ಜಿಲ್ಲೆಗೆ ಒಂದು ಹೆಮ್ಮೆಯ ವಿಷಯ. ಪರಂಗಿಗಳ ವಿರುದ್ಧವಾಗಿ ಅವರು ಎಷ್ಟೊಂದು ಕಷ್ಟವನ್ನು ಪಟ್ಟು ಹೋರಾಟವನ್ನ ಮಾಡಿದ್ರು ಅನ್ನೋದು ನಮ್ಮ ಬಾಗಲಕೋಟೆ ಜಿಲ್ಲೆಗೆ ಒಂದು ಹೆಮ್ಮೆ ತರುವಂತ ವಿಷಯ.
ಇವರ ಸ್ವಾತಂತ್ರ್ಯ ಹೋರಾಟಕ್ಕೆ ಬೆನ್ನೆಲುಬಾಗಿ ನಿಂತವರು ಮಡದಿ ದುಂಡವ್ವಾಜಿ. ಗಂಡ ಸಂಗ್ರಾಮದಲ್ಲಿ ತೊಡಗಿದ್ರೆ ಅಜ್ಜಿ ಕುಟುಂಬ ನಿರ್ವಹಣೆ ಹೋರಾಟದಲ್ಲಿ ಮುಳುಗಿದ್ರು. ಈ ಅಜ್ಜ ಅಜ್ಜಿಗೆ ಆರು ಮಕ್ಕಳು, ಮೊಮ್ಮಕ್ಕಳು, ಮರಿ ಮೊಮ್ಮಕ್ಕಳನ್ನು ಕಂಡಿದ್ದಾರೆ. ಗಂಡನ ಬಗ್ಗೆ ಇಳಿ ವಯಸ್ಸಿನಲ್ಲೂ ಅದೆಷ್ಟು ಪ್ರೀತಿ ಕಾಳಜಿ ಅಂದ್ರೆ ಈಗಲೂ ಅಜ್ಜಿಯೇ ರೊಟ್ಟಿ ಮಾಡಿಕೊಡ್ತಾರಂತೆ.
ಅಜ್ಜಿಯವ್ರು ನಿಮ್ಗೆ ಎಷ್ಟು ಮಕ್ಕಳ್ರಿ?
ನನಗೆ ಹೆಣ್ಣು ಮಕ್ಳು ನಾಲ್ಕು ಮಂದಿ ರೀ, ಗಂಡು ಮಕ್ಕಳು ಇಬ್ಬರು ರೀ.
ಹಾ, ಗಂಡ್ ಮಕ್ಕಳು ಇಬ್ಬರ್ರಿ.
ಹ್ಞೂ ರೀ.
ನೀವು ಲಗ್ನ ಆದಾಗ ಅಜ್ಜಾರ ಆ ಕಡೆ ಈ ಕಡೆ ಸ್ವಾತಂತ್ರ್ಯ ಹೋ- ಇವು ಚಳವಳಿ ಹೊಕ್ಕಿದ್ರಿ?
ಓ ಓ ಅವ್ರು ಮಾದೇವಪ್ಪ ಕೂಡ ಹೋಗೋದು,
ಮಾದೇವಪ್ಪರ ಗುಡಿ ಗಲ್ಗಲಿ ಅವ್ರ ಜೊತೆ ಹೋಗ್ತಿದ್ರು.
ಗಲ್ಗಲಿ ಅವ್ರ ಜೊತೆ ಹೋಗೋದು. ಹ್ಞೂ ರೀ. ಅವ್ರು ಇದ್ರೆ ನಮಗೆ ಕೆಲಸ,
ಹಾ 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 ಹೊಕ್ಕಿದ್ರ
ಅವ್ರು ಇಲ್ಲ ಅಲ್ರಿ. ಹ್ಞೂ ರೀ. ಅವ್ರಿಗೂ ಹೋದದ್ದು ನನಗೆ ಗೊತ್ತೈತಿ.
ಗೊತ್ತೈತಿ.
ಹ್ಞೂ ರೀ.
ಅಜ್ಜಾರ ಊಟ ಎಲ್ಲ ಮಾಡ್ತೀರಿ?
ಎರಡು ಎರಡು ರೊಟ್ಟಿ ಹರ್ಯಾಗ ಒಂದು
ಯಾರು ರೊಟ್ಟಿ ತಿಂತೀರಿ? ಇನ್ನು ಎರಡ ಹೊತ್ತು ತಿಂತೀರಿ?
ಎರಡು ಎರಡು ಹೊತ್ತು ಎರಡು ಹೊತ್ತು ಚಾ ಬೇಕು.
ಚಾ ಬೇಕ?
ಹಾಂ, ಎರಡು ಹೊತ್ತು ಬಿಟ್ಟು ಮೂರು ಹೊತ್ತು ಕೊಡ್ರಿ, ಚಾ ಬೇಕ್ರಿ.
ಊಟ ಚಾ ಎಲ್ಲ ಎಲ್ಲ.
ಹರ್ಯಾಗ ಒಂದು ಬಿಸಿ ರೊಟ್ಟಿ ಸಂಜೆ ಮಾಡಿ ಒಂದು ಹತ್ತಕ್ಕೆ ಬಿಸಿ ರೊಟ್ಟಿ
ಹಾ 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 ನೀವು ಮಾಡ್ಕೊಡ್ತೀರಿ?
ಮಾಡಿ ಕೊಡ್ತೇನೆ ರೀ. ಎರಡು ಹೊತ್ತು ಮಾಡ್ತೇನೆ ರೀ, ಮಾಡ್ತೇನೆ.
ಇನ್ನೂ ರೊಟ್ಟಿ ಮಾಡ್ತೀರಿ ನೀವೆಲ್ಲ? ಮಾಡ್ತೀರಲ್ಲ, ನೀವೆಲ್ಲ ಅಡ್ಡಾಡ್ತೀರಿ, ಎಲ್ಲ ಮಾಡಿ.
ಅಡ್ಡಾಡ್ತೇನೆ ರೀ, ರೊಟ್ಟಿ ಮಾಡ್ತೇನೆ ರೀ ಅವಾಗರಿಗೆ ಮಾಡಿ ಕೊಡ್ತೇನೆ ರೀ ಅವನ್ನೆಲ್ಲ.
ಹಾ, ಎಲ್ಲ ಕೆಲಸ ಮಾಡ್ತೀರಿ.
ಸ್ವಾತಂತ್ರ್ಯ ಹೋರಾಟದ ಜೊತೆ ವೃತ್ತಿಯಲ್ಲಿ ಟೈಲರ್ ಆಗಿದ್ರಂತೆ. ಅವರ ಹಿರಿಯ ಮಗ ಅದೇ ವೃತ್ತಿಯಲ್ಲಿ ಮುಂದುವರೆದಿದ್ದಾರೆ. ಅಜ್ಜ ಬದುಕಿ ಬಾಳಿದ ಹಳೆಯ ಮನೆಯಲ್ಲೇ ಅವರ ಮಗ ವಾಸ ಮಾಡ್ತಿದ್ದಾರೆ.
ಅವರ ಮಗ ಈರಯ್ಯ ಮಠಪತಿ ಅವರು ನಮ್ಮ ಜೊತೆಗಿದ್ದಾರೆ. ಅವರ ಒಡನಾಟಗಳನ್ನ, ಅವರ ತಂದೆಯವರ ಕುರಿತಾಗ ಅವರು ಏನು ಹೇಳ್ತಾರೆ ಅಂತ ಹೇಳಿ ಕೇಳ್ತಾ ಹೋಗೋಣ. ತಂದೆಯವರು ಈಗ ಆರೋಗ್ಯ ಸ್ಥಿತಿ ಹೆಂಗೈತಿ?
ಹಾಂ, ಒಳ್ಳೇದೈತೆ ರೀ, ಒಳ್ಳೇದೈತೆ ರೀ.
ಒಳ್ಳೇದೈತ್ರಿ? ಯಾವುದೇ ಏನೋ ಬಿ ಪಿ ಶುಗರ್?
ಏನೂ ಏನೂ ಇಲ್ಲ ಇಲ್ಲರಿ, ಏನೂ ಇಲ್ಲ ರೀ, ಎಲ್ಲ ಚೆನ್ನಾಗಿದಾರೆ ರೀ.
ಹಾ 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 ಹ್ಮ್
ಊಟ ಎರಡು ಟೈಮ್ ಊಟ ಮಾಡ್ತಾರೆ ರೀ, ಒಂದೊಂದು ರೊಟ್ಟಿ ತಿಂತಾರೆ ರೀ, ಎರಡು ಮೂರು ಸಲ ಚಹಾ ಕುಡಿತಾರೆ ರೀ, ಆರಾಮ ಅದಾರೆ ರೀ.
ಹ್ಮ್ ಹ್ಮ್ ಹ್ಮ್
ಒಂದು ಸ್ವಲ್ಪ ಜೋಲಿ ಹೋಗ್ತೈತೆ ರೀ, ಕಿವಿ ಕೇಳಲ್ಲ ರೀ, ಆರೋಗ್ಯವಾಗಿ ಅದಾರೆ ರೀ.
ಹ್ಮ್ ಹ್ಮ್ ಆದ್ರೂ ಆರೋಗ್ಯವಾಗಿ ಗಟ್ಟಿದ್ದಾರೆ. ನೀವೆಷ್ಟು ಜನ ಮಕ್ಕಳು?
ನಾವು ನಾಲ್ಕು ಜನ ಮಕ್ಳು ರೀ, ಹೆಣ್ಣು ಮಕ್ಕಳು, ಇಬ್ಬರು ಗಂಡು ಮಕ್ಕಳು ರೀ.
ಹಾಂ ಹಾಂ ಮೊಮ್ಮಕ್ಕಳು?
ಮೊಮ್ಮಕ್ಕಳು ನಾನು ನನ್ನ ಹೊಟ್ಟೆಲೇನ ಏಳು ಮೊಮ್ಮಕ್ಳು ಅದಾರೆ ರೀ.
ಹ್ಮ್ ಈಗ ಅಜ್ಜಾರು ಹುಟ್ಟೂರು ಯಾವ್ದು ಇದು ಗನಿನ?
ಮತ್ತು ಅವ್ರ ಹೊಟ್ಟೆಲೇ ಬೇರೆ ಅದಾರೆ ರೀ. ಓ ತಳ ಎಡಳಿ ಇಂಗ್ಳಿಗೆ ಇತ್ತು ರೀ ಮೊದಲು. ಅಲ್ಲಿ ಅಷ್ಟು ಇಲ್ಲಿ ಅಷ್ಟು ಹೆಂಗೆ ಮಾಡ್ಕೋತನ ಹಂಗೆ ಬಂದಾರೆ ರೀ ಅವರು.
ಅಲ್ಲಿ ಇದ್ರು.
ಅಲ್ಲಿ ಇದ್ರು ರೀ.
ಹ್ಮ್ ಹಾಂ ಹಾಂ
ಅವ್ರು ದೊಡ್ಡಪ್ಪ ಬಲ್ಲಿದ್ರು ರೀ. ಹೊಳ್ಳಿ ಇವ್ರು ಮೂರು ಮಂದಿ ಇಲ್ಲಿ ಬಂದ್ರು ರೀ.
ಹ್ಮ್
ಹಂಗೆ ಮರಿ ಬುದ್ಧಿ ಅಲ್ಲಿ ಇಲ್ಲಿ ಅಡ್ಡಾಡ್ಕೊಂತಾರೆ ಹಂಗೆ ಬಂದಾರೆ ಇಲ್ಲಿ ಇವರು.
ತೊಂಬತ್ತೈದು ವರ್ಷವಾದ್ರೂ ಶ್ರೀಮಂತಯ್ಯ ಅವರಿಗೆ ಕಿವಿ ಕೇಳಲ್ಲ, ಮಾತನಾಡಲು ಕಷ್ಟವಾಗ್ತಿದೆ. ಅದು ಬಿಟ್ರೆ ಬಿಪಿ ಶುಗರ್ ಇಲ್ಲ, ಯಾವುದೇ ಮಾತ್ರೆಯ ಗೋಜಿಗೂ ಹೋಗಿಲ್ವಂತೆ. ಎರಡು ಹೊತ್ತು ಮಾತ್ರ ಊಟ ಮಾಡ್ತಾರೆ. ಇಂದಿಗೂ ಗಟ್ಟಿಮುಟ್ಟಾಗಿದ್ದಾರೆ.
ಈಗ ನೀವು ಫಸ್ಟ್ಗೆ ಇವ್ರ ಲಗ್ನ ಆಗಿ ಮನೆಗೆ ಬಂದಾಗ ಅವಾಗ ಯಾವ ರೀತಿ ಇದ್ರಿ ಇವ್ರು?
ಹ್ಞೂ ರೀ. ಹ್ಞೂ, ಹರಿದಾರ ಇದ್ರಿ, ಹರಿದವ್ರು ಇದ್ರಿ.
ಹಾ, ಹೌದು.
ನಾವು ಸಣ್ಣವ್ರು ಇದ್ದೀವಿ.
ಹಾ ಹಾ ಊರಾಗೆಲ್ಲ ಇವ್ರು ಬಾಳ ಇದು ಮಾಡ್ತಿದ್ರು.
ಗಲ್ಗಲಿಗೆ ಹೋಗೋರಿ ಭಾಳ, ಗಲ್ಗಲಿಗೆ ಹೋಗೋರಿ.
ಹಾ, ಗಲ್ಗಲಿಗೆ
ಹ್ಞೂ, ಕಟ್ಟಿ ಮಾದೇವಪ್ಪನ ಕಾಕನ ಕೂಡ ಹೋಗೋರು, ಅವ್ರು ಕೂಡ ನೋಡ್ಕೋತಿದ್ರು.
ಅವ್ರ ಜೊತೆ ಹೋಗ್ತಿದ್ರ. ನಿಮ್ನೆಲ್ಲ ಬಾರಿ ಚಲೋ ನೋಡ್ಕೋತಿದ್ರ ಆಗೆಲ್ಲ. ಈಗ ಸ್ವಾತಂತ್ರ್ಯ ಹೋರಾಟಗಾರರ ಅಂದ ತಕ್ಷಣ ಈಗ ಕೆಲವೊಂದಿಷ್ಟು ಅಧಿಕಾರಿಗಳು ಬರ್ತಾರೆ, ಯಾರು ಬರ್ತಾರಂತ?
ಅವರು ಡಿ ಸಿ ಅವರು ವರ್ಷ ವರ್ಷ ಬಂದು ಸನ್ಮಾನ ಮಾಡಿ ಹೋಗ್ತಾರೆ ರೀ.
ಹ್ಮ್
ಅವ್ರು ಆಗಸ್ಟ್ ಅಥವಾ ಸೆಪ್ಟೆಂಬರ್ ಒಳಗಾಗಿ ಬಂದು ಸನ್ಮಾನ ಮಾಡಿ ಹೋಗ್ತಾರೆ ವರ್ಷ ವರ್ಷ ರೀ. ಈ ಸರ್ತಕ್ಕೆ ಮೇಡಮ್ ಅವ್ರು ಬಂದಿದ್ರು ರೀ ವರ್ಷ.
ಎ ಸಿ
ಹಾಂ, ಎ ಸಿ ಎ ಸಿ madam ಬಂದಿದ್ರು ರೀ.
ಪ್ರತಿ ವರ್ಷ ಇವರನ್ನು ಗುರುತಿಸಿ ಜಿಲ್ಲಾಡಳಿತ ಗೌರವಿಸುತ್ತೆ. ಜಮಖಂಡಿ ತಾಲೂಕಿನಲ್ಲಿ ಸದ್ಯಕ್ಕೆ ಇರೋದು ಇವರೊಬ್ಬರೇ ಸ್ವಾತಂತ್ರ್ಯ ಹೋರಾಟಗಾರರು. ಇಂತಹ ಮಹಾನ್ ವ್ಯಕ್ತಿ ನಮ್ಮ ಜೊತೆಗಿರೋದು ನಮ್ಮ ನಾಡಿನ ಪುಣ್ಯ ಅಂತಾನೆ ಹೇಳಬಹುದು.
ಯಾರಾದ್ರೂ ಮುಧೋಳ ಭಾಗದಲ್ಲಿ ಅಥವಾ ಮುಧೋಳ ನಗರದಲ್ಲಿ ಏನಾದ್ರೂ ತಾವು ಮನೆಗಳನ್ನ ಕಟ್ಟಬೇಕು ಅಥವಾ ಸೈಟ್ಗಳನ್ನ ಕೊಂಡ್ಕೊಳ್ಬೇಕು ಅಂತ ಹೇಳಿದ್ರೆ ಬಹಳಷ್ಟು ಉತ್ತಮವಾಗಿರುವಂತಹ ಲೇಔಟ್ ಇದು.
ಸುಶೀಲ್ ಎಸ್ ಓರಾ ಮಾಲೀಕತ್ವದ ಲೇಔಟ್ ಇದು.
ಈಗಾಗಲೇ ರೋಡ್ ವ್ಯವಸ್ಥೆಗಳನ್ನ ಮಾಡಲಾಗಿದೆ, ಡ್ರೈನೇಜ್ ವ್ಯವಸ್ಥೆಗಳನ್ನ ಮಾಡಲಾಗಿದೆ, ಮ್ಯಾನ್ ಹೋಲ್ಗಳನ್ನ ಸುಸಜ್ಜಿತವಾಗಿ ನಿರ್ಮಾಣ ಮಾಡಲಾಗಿದೆ. ಇನ್ನು ಚರಂಡಿ ವ್ಯವಸ್ಥೆಗಳು ಕೂಡ ಸೂಕ್ತವಾಗಿ ಅಲ್ಲಲ್ಲಿ ನಿರ್ಮಾಣ ಆಗಿರುವಂಥದ್ದು. ಇದಕ್ಕಿಂತ ಉತ್ತಮವಾದಂತಹ ಲೇಔಟ್ ಅಥವಾ ಪ್ರದೇಶ ನಿಮ್ಗೆ ಯಾವತ್ತೂ ಸಿಗೋದಕ್ಕೆ ಸಾಧ್ಯನೇ ಇಲ್ಲ. ಕುಡಿಯುವ ನೀರಾಗಿರ್ಬೋದು ಅಥವಾ ನೀರಿನ ಸಪ್ಲೈಗೋಸ್ಕರ ಇಲ್ಲಿ ಪೈಪ್ಗಳನ್ನು ಕೂಡ ಹಾಕಲಾಗಿದೆ.
ತರ್ಟಿ ಫೋರ್ಟಿ ತರ್ಟಿ ಫಿಫ್ಟಿ ಸೈಜ್ನ ಹೊಂದಿರುವಂತದ್ದು.
ಪ್ಲಾಟ್ಗಳು ಕೂಡ ಇಲ್ಲಿ ನಿಮಗೆ ಲಭ್ಯ ಆಗಿದೆ. ಮುಧೋಳ ಬಸ್ ಸ್ಟ್ಯಾಂಡ್ ಇಂದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜ್ ಏನಿದೆ, ಡಿಗ್ರಿ ಕಾಲೇಜು, ಗೌರ್ಮೆಂಟ್ ಕಾಲೇಜು, ಅದರ ಹಿಂಭಾಗದಲ್ಲೇ ಇರುವಂತಹದ್ದು.
ಇನ್ನು ಬಸವಲಿಂಗ ನಗರದ
ಎನ್ ಎ ಮತ್ತು ಕೆ ಜೆ ಪಿ ಹೊಂದಿದೆ, ಹಾಗಾಗಿ ಯಾವುದೇ ಸಮಸ್ಯೆಗಳು ಕೂಡ ಇಲ್ಲಿ ನಿಮಗೆ ಬರೋದಿಲ್ಲ.
ಎಲ್ಲಾ ವಯಸ್ಕರು ಕೂಡ ವಿಹಾರ ಮಾಡಲಿಕ್ಕೆ, ನಿಮಗೆ ಧ್ಯಾನ ಮಾಡೋದಕ್ಕೆ ಸ್ಥಳವನ್ನ ಇಲ್ಲಿ ಮೀಸಲಿಟ್ಟಿದ್ದಾರೆ. ಉತ್ತಮವಾದಂತಹ ಗಾಳಿ, ಬೆಳಕು ಕೂಡ ನಿಮಗೆ ಬರುತ್ತೆ. ಸೂಕ್ತ ದರದಲ್ಲಿ, ತಮಗೆ ಯೋಗ್ಯವಾದಂತಹ ದರದಲ್ಲಿ ಕೂಡ ಸೈಟ್ಗಳು ಲಭ್ಯ ಇದೆ. ಕನಸಿನ ಮನೆಯನ್ನ ಕಟ್ಟುವುದಕ್ಕೆ ಇದು ಯೋಗ್ಯವಾದಂತಹ ಸ್ಥಳ. ಹಾಗಾಗಿ ಈ ಲೇಔಟ್ನಲ್ಲಿ ತಮ್ಮ ಮನೆಗಳನ್ನ ಕಟ್ಟಿಕೊಳ್ಳುವಂತಹ ಯೋಚನೆಗಳು ಇದ್ರೆ ಆದಷ್ಟು ಬೇಗ ಬೇಗ ಬನ್ನಿ. ಮತ್ತೆ ಮೊದಲು ಬಂದವರಿಗೆ ಆದ್ಯತೆ ಇದೆ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.